I have a question to every family today in this morning. ಇವತ್ತು ನನಗೆ ಆಶೀರ್ವಾದ ಇಲ್ಲ, ದುಡ್ಡಿಲ್ಲ, ಕೆಲಸ ಇಲ್ಲ, ಸಂಬಳ ಇಲ್ಲ, ನಮ್ಮ ಮನೆಯಲ್ಲಿ ಅಭಿವೃದ್ಧಿ ಇಲ್ಲ, ಸಾಲ ತೀರ್ತಾ ಇಲ್ಲ, ಗರ್ಭದ ಆಶೀರ್ವಾದ ಇಲ್ಲ, ಮದುವೆ ಆಗ್ತಾ ಇಲ್ಲ, ನನ್ನ ಬಿಸ್ನೆಸ್ ಅಲ್ಲಿ ಜಯ ಇಲ್ಲ, ಎಲ್ಲ ಹೇಳ್ತೀರಲ್ಲ. ಒಂದು ಕ್ವಶನ್ ಕೇಳ್ತೀನಿ, ನಿನ್ನ ಮನೆಯಲ್ಲಿ ಯೆಹೋವನಿಗೆ ಗೌರವ ಇದೆಯಾ? ನಿನ್ನ ಮನೆಯ ಒಳಗೆ ಯೆಹೋವನಿಗೆ ಗೌರವ ಇದೆಯಾ ಹೇಳಿ. ಬೈಬಲ್ ಇದೆ, ಮೂಲೆಯಲ್ಲಿ ಇದೆ. ನಿನ್ನ ಮೊಬೈಲ್ ಯೂಸ್ ಆಗುವಷ್ಟು ಬೈಬಲ್ಗೆ ನಿನ್ನ ಮನೆಯಲ್ಲಿ ಮರ್ಯಾದೆ ಇಲ್ಲ, ಗೌರವ ಇಲ್ಲ, ಪ್ರಾರ್ಥನೆ ಇಲ್ಲ, ಆರಾಧನೆ ಇಲ್ಲ. Do you have? ಎಲ್ಲ ಇದೆ, ಎಲ್ಲ ಇದೆ. ಬಿಸ್ನೆಸ್ ಇದೆ, ವ್ಯಾಪಾರ ಇದೆ, ಕೆಲಸ ಇದೆ, ಸಂಬಂಧಿಕರುಗಳಿದ್ದಾರೆ, ಊಟ ಔತಣ ಎಲ್ಲ ಇದೆ, ತಿಂತೀವಿ, ಚೆನ್ನಾಗಿ ಮಲಗ್ತೀವಿ, ಎಲ್ಲ ಮಾಡ್ತೀವಿ. ಆದರೆ ಮನೆ ಒಳಗಡೆ ಇರುವಂತ ಕರ್ತನ ನೀನು ಲಕ್ಷ್ಯಕ್ಕೆ ತಕೊಂಡಿದ್ದು ಎಷ್ಟು ದಿನ ಆಯ್ತು? ಇವತ್ತು ಅನೇಕರು ಹೇಳ್ತಾರೆ ಆಶೀರ್ವಾದ ಇಲ್ಲ, ಪ್ರೇಯರ್ ಮಾಡಿ. ಹೆಂಗಯ್ಯ ಬರುತ್ತೆ ಆಶೀರ್ವಾದ? ಆಶೀರ್ವಾದ ಯಾರಿಗೆ ಬರುತ್ತೆ ಅಂತ ಹೇಳ್ತೀನಿ ಕೇಳಿ. ಯಾರ ಮನೆಯ ಒಳಗಡೆ ಯೆಹೋವನಿಗೆ ಗೌರವ ಇದೆಯೋ, ಯಾರ ಮನೆಯ ಒಳಗಡೆ ಯೆಹೋವನಿಗೆ ಗೌರವ ಇದೆಯೋ, ಘನತೆ ಇದೆಯೋ, ಆರಾಧನೆ ಇದೆಯೋ, ಸ್ತುತಿ ಇದೆಯೋ, ಮಹಿಮೆ ಇದೆಯೋ, ಆ ಮನೆಯ ಒಳಗೆ ಕರ್ತನ ಆಶೀರ್ವಾದವನ್ನ ತರುವಾತನಾಗಿದ. ನಿನ್ನ ಮನೆ ಒಳಗಡೆ ಈಗ ನಿಮ್ಮ ಅಪ್ಪ ನಿಮ್ಮ ಮನೆ ಒಳಗಡೆ ಬಂದು ಕೂತಿದ್ದಾರೆ, ಇಲ್ಲ ನಾನೇ ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳ್ಕೊಳ್ಳಿ. ನಾನು ನಿಮ್ಮ ಮನೆ ಒಳಗಡೆ ಕೂತಿದ್ದೀನಿ, ನೀವು ಈಚೆಯಿಂದ ಬರ್ತಾ ಇದ್ದೀರಾ, ನಾನು ಮನೆ ಒಳಗಡೆ ಕೂತಿದ್ದೀನಿ, ನನ್ನನ್ನು ನಾನು ಕೂತಿದ್ರು ನೋಡಿದ್ರು ನೋಡದ ರೀತಿಯಲ್ಲಿ ಸೀದಾ ಹೋಯ್ತಾ ಇದ್ದೀರಾ, ಕೆಲಸ ಎಲ್ಲ ಮಾಡ್ತೀರಾ, ಈಚೆ ಹೋಗ್ತಾ ಇದ್ದೀರಾ, ನನ್ನ ಹತ್ರ ಮಾತಾಡಲಿಲ್ಲ, ನನ್ನ ವಿಚಾರಿಸಲಿಲ್ಲ, ಯಾವ ಬಂದ್ರಿ ಅಂತ ಕೇಳಲಿಲ್ಲ, ನನ್ನ ಜೊತೆ ಕೂತ್ಕೊಳ್ಳಿಲ್ಲ. ನಿಮ್ಮ ಮನೆಗೆ ನಾನು ಬರ್ತೀನ ಹೇಳಿ, ನಿನ್ನ ಮನೆಗೆ ನಾನು ಬರ್ತೀನ ಹೇಳಿ. ಇವತ್ತು ಯಾಕೆ ನಿನ್ನ ಮನೆಯಲ್ಲಿ ಆಶೀರ್ವಾದ ಇಲ್ಲ? ನನಗೆ ಒಂದು ಆಲೋಚನೆ ಏನಂತಂದ್ರೆ, ಎಷ್ಟೋ ಜನ ಆಶೀರ್ವಾದ ಆಗುವಾಗ ಯಾಕೆ ಸ್ವಾಮಿ ನಿನಗೆ ಮಾತ್ರ ಆಶೀರ್ವಾದ ಆಗ್ತಾ ಇಲ್ಲ? ಎಷ್ಟು ಜನ ಬೆಳೆಯುವಾಗ ಯಾಕೆ ನೀನು ಮಾತ್ರ ಬೆಳೀತಾ ಇಲ್ಲ? ಎಷ್ಟು ಕುಟುಂಬದಲ್ಲಿ ಆಶೀರ್ವಾದ ಬರುವಾಗ ನಿನ್ನ ಕುಟುಂಬದಲ್ಲಿ ಮಾತ್ರ ಯಾಕೆ ಆಶೀರ್ವಾದ ಇಲ್ಲ? ಒಂದೊಂದು ದೇವ ಮಕ್ಕಳು ನೋಡು, ದಿನ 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 ಅಭಿವೃದ್ಧಿ ಆಗ್ತಾನೆ ಇದ್ದಾರೆ, ನೀನು ಮಾತ್ರ ಯಾಕೆ ಅಭಿವೃದ್ಧಿ ಆಗ್ತಿಲ್ಲ? ಯಾಕೆಂತಂದ್ರೆ ನಿನ್ನ ಮನೆಯಲ್ಲಿ ದೇವರು ಇದ್ದಾರೆ, ಆದ್ರೆ ಆತನಿಗೆ ಮರ್ಯಾದೆ ಇಲ್ಲ, ಆತನಿಗೆ ಗೌರವ ಇಲ್ಲ, ಆತನಿಗೆ ಘನತೆ ಇಲ್ಲ. ಬೈಬಲ್ ಇದೆ, ಓದಲ್ಲ. ಪ್ರಸನ್ನತೆ ಇದೆ, ಪ್ರಾರ್ಥನೆ ಇಲ್ಲ. Every time when you cross the Bible, ನಾನು ನಿಜ ಹೇಳ್ತೀನಿ, ನನಗೆ ಕರ್ತನ ಹೇಳಿದನ್ನು ಹೇಳ್ತೀನಿ, ಬೈಬಲ್ ಅಲ್ಲಿ ಇದೆ, ಅದನ್ನು ದಾಟಿ ಸುಮ್ಮನೆ ಹೋಗುವ ಒಂದೊಂದು ಟೈಮ್ ಆತನ ನಾವು ಘನಹೀನ ಪಡಿಸ್ತಾ ಇದ್ದೇವೆ.
ಪ್ರಿಯ ದೇವ ಮಗುವೆ, ಕರ್ತನ ಎದುರು ನೋಡೋದೇನು ಗೊತ್ತಾ? ಗೌರವನ ಎದುರು ನೋಡುವ ಆತನಾಗಿದ್ದಾನೆ, ಮರ್ಯಾದನ ಎದುರು ನೋಡುವ ಆತನಾಗಿದ್ದಾನೆ. ಅಯ್ಯ ಗಮನಿಸಿ ಅಯ್ಯ, ಗೌರವ ಎಲ್ಲಿ ಇದೆಯೋ ಕರ್ತನಲ್ಲಿ ಇರುವಾತನಾಗಿದ್ದಾನೆ. ಗೌರವ ಇಲ್ಲದೆ ಇದ್ದಾಗ ಒಂದು ಮನುಷ್ಯನೇ ಬರಲ್ಲ. ಗೌರವ ಇಲ್ಲದೆ ಇದ್ದಾಗ ದೇವರು ಹೆಂಗಪ್ಪ ಬರ್ತಾನೆ?
Pr.Abishek Deva ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಇನ್ನಷ್ಟು ಜೀವನವನ್ನು ಬದಲಾಯಿಸುವ ಮತ್ತು ಶಕ್ತಿಶಾಲಿ ಧರ್ಮೋಪದೇಶಗಳಿಗಾಗಿ ಅನುಸರಿಸಿ ರೆವರೆಂಡ್ ಅಭಿಷೇಕ್ ದೇವ.